ಪುರೋಚ್ಚರಿತ ಏವಂ ಗುಣಶೇಷೇಣ ವಿಶಿಷ್ಟಾಯಂ ಶಿವತಿಥಂ ಸ್ಥಿತಮಾನಸ್ಯೋಹ ಸಕಲಕಾರ್ಯಸಾನುಕೂಲ್ಯತಾ ಸಿದ್ಧಿರಸ್ತು. ಸ್ಥಿತಮಾನಸ್ಯ ಗೋತ್ರಕುಲವಂಶಾಭಿವೃದ್ಧಸ್ಸಾಂಗಬೋಧಾಯ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವತಾ ಪ್ರಸಾದಿತ್ರಸ್ತೋ ಯಜಮಾನಸ್ಯ ಕುಲವಂಶಗೋತ್ರಾಭಿವೃದ್ಧಸ್ಯ ಸ್ಥಿತಮಾನಸ್ಯ ಸತ್ಯಂದ ನಾಮಧೀಶ ಧರ್ಮಕಾಂತ ಸುವರ್ಣಮನಾಮಧೀಶ ಕುಟುಂಬಸ್ಯಾದಂ ಸರ್ವೇಷಾಂ ಜನಾನಾಂ ಮನೋಸಂಕಲ್ಪಿತಾ ಸಿದ್ಧರಸ್ತು ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು. ಶ್ರೀ ಅಭಯಾಂಜನೇಯ ಸ್ವಾಮಿ ದೇವತಾಭ್ಯರ್ಮಃ ನಾಮ ಪೂಜಾಂಚ ಕೃತ್ವಾ ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಮರೋಗ್ಯತಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಾನ್ ಸ್ಮರಣಾತ್ ಭವೇತ್. ಶ್ರೀ ಅಭಯಾಂಜನೇಯ ಸ್ವಾಮಿ ದೇವತಾಭ್ಯರ್ಮಃ ಆಗಮಿತ ಶ್ರೀವಾನಂ ಭಕ್ತಾನಾಂ ಸಕಲ ಕಾರ್ಯಾವಿಷ್ಟಮನೋಸಂಕಲ್ಪಿತಾ ಸಿದ್ಧಿರಸ್ತು. ಶ್ರೀಂ ವರ್ಚಸ್ಸಮಾಯುಷ್ಯಮಾರೋಗ್ಯತಂ ಅಭೀತೈ ಧನಮಷ್ಟತಂ ಕೀರ್ತಿಂ ಯಶೋಶ್ಚರ್ಯಂ ಅಭಯಾಯುರಾರೋಗ್ಯೈಶ್ವರಾಭಿವೃದ್ಧಿರಸ್ತು ದಿವ್ಯ ದೀಪಂ ದರ್ಶಯಾಮಿ. ಹಿರಣ್ಯಪಾತ್ರಮದಾಪೂರ್ಣಂ ದದಾತು ದೇವತವ್ಯೋ ಸಮಾನೀತೆ. ಏಕದಾ ಬ್ರಹ್ಮಣಮುಪಾರತೈ ಏಕದೈವಾಯಜಮಾನಸಃ ಆಯುಸ್ತೇಜೋ ದದಾತು ತೇ. ಶ್ರೀ ಅಭಯಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ನಾನಾವಿಧ ದಿವ್ಯ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದಿವ್ಯ ದೀಪಂ ದರ್ಶಯಾಮಿ. ಮನೋಸಂಕಲ್ಪಿತಾ ಸಿದ್ಧಿರಸ್ತು ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು ತಥಾಸ್ತು ದೀರ್ಘಮಾಯುರಸ್ತು.
దాదాపు నా కొంచెం అట్లా.
ನವಾ ನವಾ ಭವತಿ ಜಾಯಮಾನೋ ಅನ್ನಾನ್ಕೇತುಃ ವಿದಧಾಮಿತ್ಯಗ್ರೆ ಭಾಗಂ ದೇವೇಭ್ಯಃ ವಿದಧಾತ್ಯಾಯನ್ನ ಪ್ರತಂದ್ರಮಸ್ತಿರತ ದೀರ್ಘಮಾಯುರಸ್ತು.
ಸುಮ್ಮನೆ ಈ ಕಡೆ ನೋಡಿ, ಸ್ವಲ್ಪ ಸೈಡ್. ನನ್ಗೆ
ಸಮಯ ನೀವು ಅಲ್ಲಿ ಹೋಗ್ಬಿಡಿ ಸಮಯ.
ನವಾ ನವಾ ಭವತಿ ಜಾಯಮಾನೋ ಸಂಬೋಧಮಾನೋ ಶಾಪಿವರ್ಧತಾಂ ದೀರ್ಘಮಾಯುರಸ್ತು. ಶ್ರಿಯಂ ವರ್ಚಸ್ಸಮಾಯುಷ್ಯಮಾರೋಗ್ಯತಂ ಅಭೀತೆ ಮನೋಭೀಷ್ಟ ಪ್ರಸಾದಿದ್ಧರ್ಥೇನ ಶ್ರೀ ಮಹಾದೇವತಾ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು ಇಷ್ಟಕಾಮ್ಯಾರ್ಥ ಫಲ ಸಿದ್ಧಿರಸ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆದ್ರೆ ಇಷ್ಟೊಂದು ನಮ್ಮ ದೇವಸ್ಥಾನ ಇಷ್ಟು ಮಾತ್ರ ಮಾಡಿದಾರಲ್ಲ, ಅಷ್ಟೇ ಸಾಕು. ಯಾರು ಮಾಡ್ಬಿಡ್ತಾರೆ ಇಂಥ
ರೋಚಮಾನ ಶೋಭನ ಶೋಭಮಾನ ಕಲ್ಯಾಣ ಮನೋಸಂಕಲ್ಪಿತ ಸಿದ್ಧಿರಸ್ತು. ಶ್ರೀ ಅಭಯಾಂಜನೇಯ ಸ್ವಾಮಿ ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಹಿಂದೆ.
ದಿನ ಸಾಯಂಕಾಲ.
ಜೈ ಶ್ರೀರಾಮ್. ಏನು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಬಸ್ ಡಿಪೋ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಒಂದು ಎಲ್ಲ ನಮ್ಮ ಡಿಪೋನ ಸಿಬ್ಬಂದಿಗರು ಎಲ್ಲರೂ ಬಂದು ಇವತ್ತು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಭಕ್ತಾದಿಗಳು ಬಂದು, ತಾಲೂಕಿನ ಭಕ್ತಾದಿಗಳು ಬಂದು ಪೂಜೆ ಮಾಡಿಕೊಂಡು, ಅಭಿಷೇಕ ಮಾಡಿಕೊಂಡು ಇಲ್ಲಿಂದ ಹೋಗ್ತಾರೆ. ನಾನು ಆವಾಗಲೇ ಬಂದೆ, ಆವತ್ತು ಆವಾಗಲೇ ಮಂಗಳಾರತಿ ಆಗಿಲ್ಲ. ನಾನು ಇವಾಗ ಮಂಗಳಾರತಿ ಮಾಡಬೇಕು, ಮಾಡಿಸ್ಕೋಬೇಕು ಅಂತಲೇ ಬಂದೆ. ನನಗೆ ದೇವ್ರನ್ನ ನೋಡ್ತಾ ಇದ್ರೆ ಅಷ್ಟು ಖುಷಿ ಆಗುತ್ತೆ. ಅಷ್ಟು ನೀವೆಲ್ಲರೂ ಸೇರಿ ಈ ಪೂಜೆಯನ್ನು ಇಷ್ಟು ಅದ್ಭುತವಾಗಿ ಮಾಡ್ತಾಯಿದ್ದೀರಿ. ಇದೇ ರೀತಿ ನೀವು ಯಾವಾಗಲೂ ಇದೇ ಥರ ಇರಬೇಕು. ನಿಮ್ಮ ಜೊತೇಲಿ ನಾವು ಇರ್ತೀವಿ, ನಮ್ಮಂಥವ್ರು ನಿಮ್ಮ ಜೊತೇಲಿ ಇರ್ತೀವಿ. ನೀವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ನಮ್ಗೆ ತೋರಿಸ್ಬೋದು, ಮಾಡಿ ತೋರಿಸ್ಬೋದು. ಅದೇ ರೀತಿ ನಮಗೆ ಡಿಪೋ ಮ್ಯಾನೇಜರ್ ಅವರು ಒಳ್ಳೆಯ ಒಂದು ಸಹಕಾರ ಇದು ಇದೆ. ಆ ರೀತಿ ಇಲ್ಲಿ ಬಂದು ಇಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಒಂದು ದೇವ್ರ ದರ್ಶನ ಮಾಡ್ಕೊಂಡ್ರೆ ಒಳ್ಳೆಯದು ಅಂತೇಳಿ ಇವತ್ತು ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಇವತ್ತು 41ನೇ ದಿವಸ, 48ನೇ ದಿವಸ ಪೂಜೆ ಕಾರ್ಯಕ್ರಮ ಏನೇ ಏನೇ ಇರಲಿ, ನಾನು ನನ್ನಿಂದ ನಾನು ಮಾಡಿಕೊಡ್ತೀನಿ. ಅದೇ ಭಕ್ತಾದಿಗಳು ಎಷ್ಟು ಭಕ್ತಾದಿಗಳು ಬಂದರೂ ಒಳ್ಳೆಯದು. ಎಷ್ಟು ಭಕ್ತಾದಿಗಳನ್ನು ಕರೆಸಿ, ನೀವು ಎಲ್ಲರೂ ಫ್ಯಾಮಿಲಿಯಿಂದ ಕರೆಸಿ ಪೂಜೆಯನ್ನು ಅವತ್ತು ಅದ್ಧೂರಿಯಾಗಿ ಮಾಡಿಸೋಣ. ಒಳ್ಳೆಯ ಒಂದು ನೀವು ಡಿಸಿಷನ್ ತಗೊಂಡಿದ್ದೀರ, ಒಳ್ಳೆಯ ದೇವಸ್ಥಾನ ಕಟ್ಟಿದ್ದೀರಿ, ಒಳ್ಳೆಯ ನೀಟಾಗಿದೆ, ಒಳ್ಳೆಯ ಒಂದು ಸುಂದರವಾದ ದೇವಸ್ಥಾನವನ್ನು ಕಟ್ಟಿದ್ದೀರಿ, ಆಂಜನೇಯ ದೇವಸ್ಥಾನ. ಇದಕ್ಕೆ ಎಲ್ಲ ನೀವು ನಮ್ಮ ಸಿಬ್ಬಂದಿರು ಎಲ್ಲರೂ ಕುಟುಂಬಸ್ಥರಿಂದ ಬಂದು ಅವತ್ತು ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಆವತ್ತು ಒಂದು ಒಂದು ಪೂಜೆಯನ್ನು ಅದ್ಧೂರವಾಗಿ ಮಾಡಿಸೋಣ. ಯಾಕಂದರೆ ತಾಲೂಕಿನಲ್ಲಿ ಎಲ್ಲ ನಮ್ಮ ಜನತೆಗೂ ಒಂದು ಇದಿದ್ದಂಗೆ, ಹೃದಯ ಇದ್ದಂಗೆ ಅಲ್ವಾ? ಇದು ಇರುವಾಗ ಇದು ಎಲ್ರಿಗೂ ಬೇಕಾಗಿರೋಂಥ ದೇವಸ್ಥಾನ. ಯಾರು ಬಂದರು ಹೋದ್ರೂ ಇಲ್ಲಂತ ದೇವಸ್ಥಾನಕ್ಕೆ, ಈ ದೇವಸ್ಥಾನ ಅದಕ್ಕೋಸ್ಕರ ನನಗೆ ತೃಪ್ತಿ ಆಗುತ್ತೆ ಅಂತ ನಾನು ಒಂದು ದಿವಸ ಪೂಜೆ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ ಅದು ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ. ಇನ್ನು ಮುಂದೆನೂ ಸಹ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಏನೇ ಇದ್ರೂ ನನ್ನ ಕೈಲಾದಷ್ಟು ಸಹಾಯ ಮಾಡ್ಕೊಂಬರ್ತೀನಿ. ಅಷ್ಟೋ ಅದು ಅಷ್ಟೋ ಇಷ್ಟೋ ನಾನು ದೇವಸ್ಥಾನಗಳಿಗೆ ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನ ಮಾಡೋದೊಂದು ಗುರಿ ಏನಂದರೆ ದೇವಸ್ಥಾನ, ಸರ್ಕಾರಿ ಶಾಲೆಗಳು, ಹಾಸ್ಪಿಟ್ಲು, ಎಜುಕೇಷನ್ ಅಷ್ಟು ಮಾತ್ರ ನಾನು ಏನೋ ಅವ್ರು ಕೊಟ್ಟು ಮಾಡಿದ್ರೆ. ನೀನು ಎಷ್ಟೋ ಇರೋವನು ಕೊಟ್ಟರೆ ಏನು ತಿಳ್ಕೊಳ್ಳಲ್ಲ. ಇನ್ನು ಹಸು ಅದು ಅನ್ನ ಬೇಕಾದ ಅನ್ನ ಕೊಡ್ಬೋದು, ಆವಾಗ ತೃಪ್ತಿ. ನೀನು 1 ಕೋಟಿ ಕೊಟ್ಟನು ನನ್ಗೆ ಇನ್ನ ಕೊಡ್ಬೇಕಂತಾರೆ. ಅಂಥದಕ್ಕೆ ದೇವಸ್ಥಾನಕ್ಕೆ ಮತ್ತು ಶಾಲೆಗಳಿಗೆ ಮತ್ತು ಹಾಸ್ಪಿಟ್ಲ್ ಪ್ರಾಬ್ಲಮ್ಮು, ಎಜುಕೇಷನ್ ಪ್ರಾಬ್ಲಮ್ ಇಂಥ ಇರೋದಕ್ಕೆ ಮಾತ್ರ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೇನೆ. ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಯಾವುದೇ ಒಂದು ನೀವು ಕಾರ್ಯಕ್ರಮ ಮಾಡಿದ್ರೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ನೀವು ಏನೇ ಕಾರ್ಯಕ್ರಮ ಮಾಡಿದ್ರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ನಿಮ್ಗೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಬೇಕು, ನಮ್ಮ ತಾಲೂಕನ್ನ ಎಲ್ಲರ ಮೇಲೆ ಇರಬೇಕು ಅಂತೇಳಿ ಇವತ್ತು ನಾವು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಒಂದು ದಿವಸ ನಾನು ಪೂಜೆ ತಗೊಂತೀನಿ, ಅವತ್ತು ಎಲ್ಲರೂ ನಾವು ಸೇರಿ ಒಂದು ಪೂಜೆ ಅದ್ದೂರಿ ಮಾಡ್ತೀವಿ.
ಈ ದಿನ ಸತ್ಯಣ್ಣವರು ನಮ್ಮ ಘಟಕದ ಮುಂದೆ ಇರುವ ದೇವಸ್ಥಾನಕ್ಕೆ ಬಂದು ನಮ್ಮನ್ನೆಲ್ಲ ಕುರಿತು ನಾಲ್ಕು ಮಾತಾಡಿದ್ದಾರೆ. ಈ ನಮ್ಮ ಎಲ್ಲ ಉದ್ಯೋಗಿ ಸಹೋದ್ಯೋಗಿಗಳ ಭವಿಷ್ಯದ ಬೇಡಿಕೆಯಾದ ದೇವಸ್ಥಾನಕ್ಕೆ ಒಂದು ಅತ್ಯಂತವಾದ ಸುಂದರವಾದ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಕೊಡುಗೆಯಾಗಿ ನೀಡಿರ್ತಾರೆ. ಅದೇ ರೀತಿ ಐಶ್ವರ್ಯವಂತರೆಲ್ಲರೂ ಉದಾರಿಗಳಲ್ಲ, ಕೆಲವರು ಅದರಲ್ಲಿ ಮ್ಯಾಕ್ಸಿಮಮ್ ಜಿಪುಣರೇ ಇರ್ತಾರೆ. ಆದರೆ ನಮ್ಮ ಸತ್ಯಣ್ಣಂಥ ಹೃದಯವಂತರು ಸಿಗೋದು ಅಪರೂಪ. ಅವರು ಮುಂದೇನೂ ಸಹ ನಮ್ಮ ದೇವಸ್ಥಾನಕ್ಕಾಗಲಿ ನಮ್ಮ ಎಂಪ್ಲಾಯೀಸ್ಗಾಗಲಿ ಏನೇ ಸಹಾಯ ಕೇಳಿದಾಗ ಸಹಾಯ ಹಸ್ತ ನೀಡುತ್ತೇನೆಂದು ಒಂದು ವಾಗ್ದಾನ ನೀಡುತ್ತಾನೆ. ಆ ದೇವರು ಇವರಿಗೂ ಇವರ ಮನೆಯವರಿಗೂ ಎಲ್ರಿಗೂ ಆಯುರಾರೋಗ್ಯ ನೀಡಿ ಇವರ ವ್ಯಾಪಾರ ವಹಿವಾಟುಗಳೆಲ್ಲ ಇನ್ನೂ ಉತ್ತಮವಾಗಿ ಬೆಳೆದು ಇವರು ಒಳ್ಳೆಯ ಹೆಸರುಗಳು ಗಳಿಸಲಿ ಅಂತ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಶ್ರೀರಾಮ್ ಸಮರ್ಥ.
नमः शान्ताय दिव्याय सत्यधर्मस्वरूपिणे स्वानन्दामृततृप्ताय।